ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಇವತ್ತು ಏನು ಉಪವಾಸ, ಮೂರನೇ ದಿನ ಉಪವಾಸ ಇವತ್ತು. 1 2 ಹೇಗಾಯಿತು ಅಂತಲೇ ಗೊತ್ತಾಗ್ತಿಲ್ಲ. ಹೀಗೇ ಬೇಗ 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 ಹೊರಟೋಗುತ್ತೆ ಉಪವಾಸ ದಿನಗಳೆಲ್ಲ. ಇವತ್ತು ಸ್ಪೆಷಲ್ ಏನು ಮಾಡ್ತಾಯಿದ್ದೀನಿ ಅಂದರೆ ಎಗ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಮತ್ತು ಸೈಡ್ ಡಿಶ್ ಆಗಿ ಜ್ಯೂಸು, ಮೊಟ್ಟೆ ಆ ಥರ ಏನಾದರೂ ಮಾಡ್ಕೊಳ್ಳೋದು ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮೊಟ್ಟೆ ಬೇಯೋಕ್ಕಿಟ್ಟಿದ್ದೀನಿ, ಬೇಯ್ತಾ ಇರಲಿ. ಅದರಿಗೆ ನಾವು ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಖಾಲಿಯಾಗೋಗಿದೆ, ಅದನ್ನು ಇವಾಗಲೇ ರುಬ್ಕೊಬಿಡೋದು ಅಂತ ಎಲ್ಲ ಬಿಡಿಸಿಟ್ಟಿದ್ದೀನಿ. ನಾನು ಬೆಳ್ಳುಳ್ಳಿ ಅಂತೂ ಸಿಪ್ಪೆ ಸಮೇತನೇ ಹಾಕೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಎರಡು ಕೂಡ ಸಮ ಪ್ರಮಾಣದಲ್ಲಿ ತಗೋಬೇಕು. ಸ್ಟ್ರಾಬೆರಿ ಇದೆ, ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಜ್ಯೂಸ್ ಮಾಡ್ಕೊಳ್ಳಿ. ಸಕ್ಕರೆ ಒಂದೆರಡರಿಂದ 3 ಸ್ಪೂನ್ ಹಾಕೋತೀನಿ. ಸ್ವಲ್ಪ ಹಾಲು ಆಮೇಲೆ ಬೇಕಾದ್ರೆ ಹಾಕ್ಕೊಳ್ಳೋದ. ಒಂದೆರಡು ಐಸ್ ಟ್ಯೂಬ್ ಹಾಕ್ಕೊಳ್ಳೋದ. ಕೋಲ್ಡ್ ಆಗಿದೆ. ಒಂದೆರಡು ಸ್ಪೂನಷ್ಟು ಸಬ್ಜಾ ಬೀಜ ಹಾಕ್ತಾಯಿದ್ದೀನಿ. ಅದಕ್ಕೆ ಐಸ್ ಟ್ಯೂಬ್ ಹಾಕ್ತಾಯಿದ್ದೀನಿ. ಜ್ಯೂಸ್ ರೆಡಿ ಆಯಿತು. ಇವಾಗ ಪಾತ್ರೆ ಕಾಯಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಹಾಕೋಬಿಡೋಣ. ಉಪವಾಸ ಇದ್ದೀನಲ್ಲ, ಬೆಳಗ್ಗೆಯಿಂದನೂ ಸ್ವಲ್ಪ ಬೆಳಗ್ಗೆ ಬೇಗ ಜಾಸ್ತಿ ಏನು ಊಟ ಮಾಡಿಲ್ಲ, ಹಾಗಾಗಿ ಸ್ವಲ್ಪ ಸುಸ್ತಾಗ್ತದೆ ಅಷ್ಟೇ. ಮತ್ತು ಇವತ್ತು ದಿನ ಎಲ್ಲ ಹೇಗೆ ನಡೀತು ಅಂದರೆ, ಬೆಳಗ್ಗೆ ಯಾರು ಎಲ್ಲರೂ ಉಪವಾಸ ಇರ್ತಾರಲ್ವ, ಹಾಗಾಗಿ ಬೇಕ್ರಿ ತಿಂಡಿ ಮತ್ತು ಮಧ್ಯಾಹ್ನ ಊಟ ಅದೆಲ್ಲ ಏನೂ ಇರಲ್ಲ ಅಲ್ವಾ. ನಮಗೆ ಜಾಸ್ತಿ ಕೆಲಸ ಅಂದರೆ ಸಂಜೆ ಟೈಮೇ ಕೆಲಸ ಇರೋದು. ಹಾಗಾಗಿ ಬೆಳಗ್ಗೆ ಟೈಮಲ್ಲಿ ಏನು ಕೆಲಸ ಇರಲ್ಲ. ಏನು ಕ್ಲೀನ್ ಮಾಡ್ಕೋಬೇಕು, ಇಲ್ಲ ಬಟ್ಟೆ ಗಿಟ್ಟೆ ತೊಳಿಬೇಕು ಅಂದರೆ ಆ ಥರ ಕೆಲಸ ಇರುತ್ತೆ. ಅಡುಗೆ ಮನೆಯದೇನು ಕೆಲಸ ಇರಲ್ಲ.
ಪಾತ್ರೆ ಕಾದಿದೆ, ಎಣ್ಣೆ ಹಾಕೋಬಿಡೋದ. ಚಕ್ಕೆ ಲವಂಗ ಹಾಕ್ತಾಯಿದ್ದೀನಿ. ಏಲಕ್ಕಿ ಒಂದು 4-5, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಒಂದು 2 ಸ್ಪೂನ್ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ 2 ಸ್ಪೂನು. ಅದು ಚೆನ್ನಾಗಿ ಫ್ರೈ ಆಗ್ಬೇಕು. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದು 5 ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದನ್ನು ಫ್ರೈ ಆಗಲಿ. ಅರಿಶಿನ ಪುಡಿ, ಹಸಿಮೆಣಸಿನ ಪುಡಿ, ಸಾಕು. ಉಪವಾಸ ಇದ್ದೀವಲ್ಲ, ಅದಕ್ಕೆ ಖಾರ ಜಾಸ್ತಿ ಬೇಡ ಅಂತ ಸ್ವಲ್ಪನೇ ಹಾಕಿದ್ದೀನಿ ಖಾರ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿ. ಅದಾದಮೇಲೆ ಟೊಮೊಟೊ ಹಾಕೊಳ್ಳೋದ. ಒಂದು 3ರಿಂದ 4 ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ಹಾಕಿದ್ರೆ ಇದಾಗಲ್ಲ. ಇವಾಗ ಸಾಫ್ಟ್ ಹಾಕೋಕೆ ಬಿಟ್ಬಿಡ್ಬೇಕು. ಉಪ್ಪು ಹಾಕಿ ಸ್ವಲ್ಪ ಸಾಫ್ಟ್ ಆಗ್ತಾ ಇರಲಿ. ಸ್ವಲ್ಪ ಹಾಕಿದ್ದೀನಿ ಟೊಮೊಟೊ ಬೇಯೋಕ್ಕೆ. ನೋಡಿ, ಉಪವಾಸ ಬಿಡೋ ಟೈಮ್ ಆಗಿದೆ, ಹಾಗಾಗಿ ಎಲ್ಲನೂ ಜೋಡಿಸ್ಕೊಂಡಿದ್ದೀನಿ. ನಮ್ಮ ಮನೇಲಿ ಏನಿದೆ ಅದು, ಸರಿನಾ?
ಇವತ್ತು ಫ್ರೂಟು ಮತ್ತು ಸಮೋಸ, ಜ್ಯೂಸು, ಸ್ಟ್ರಾಬೆರಿ ಜ್ಯೂಸು ಅಷ್ಟನ್ನ ಮಾಡಿದ್ದೀನಿ ಇವತ್ತು ಅಷ್ಟೇ. ಅಂದರೆ ಯಾಕೆ ಹೇಳಿ, ಬೇಗ ಎದ್ದೇಳ್ತೀವಿ, ಬೇಗ ಯಾರೂ ಕೂಡ ಊಟ ಮಾಡಲ್ಲ, ಮಕ್ಕಳು ಕೂಡ ಊಟ ಮಾಡಲ್ಲ. ಮುದ್ದೆ ಮಾಡ್ತೀನಿ, ಅದನ್ನು ಕೂಡ ತಿನ್ನಲ್ಲ. ಹಾಗಾಗಿ ನಾನು ಸಂಜೆ ಸ್ವಲ್ಪ ಏನು ಅಂದರೆ ಬಿಸಿಲಲ್ವ ತುಂಬ, ನೀರು ದಾಹ ಇರುತ್ತೆ. ಊಟ ಇಲ್ಲದೆ ಇದ್ರೂ ಪರವಾಗಿಲ್ಲ, ನೀರು ಬೇಕು ಅನಿಸುತ್ತೆ. ಆವಾಗ ನಾವು ಈ ಥರ ಕೋಲ್ಡ್ ಆಗಿರೋ ಜ್ಯೂಸ್ ಇದ್ದರೆ ಅದೇ ಸಾಕು, ಇನ್ನೇನು ಬೇಡ ಅನಿಸ್ಬಿಡುತ್ತೆ. ಟೈಮ್ ಆಗಿದೆ, ಎಲ್ಲ ಉಪವಾಸ ಬಿಡೋ ಟೈಮ್ ಆಯಿತು. ನಾವು ಫಸ್ಟು ಯಾವುದು ಉಪವಾಸ ಬಿಡುವಾಗ ಯಾವ್ದು ತಿಂತೀವಿ ಅಂದರೆ ಖರ್ಜೂರ. ಫಸ್ಟು ನಾವು ಖರ್ಜೂರದಿಂದ ಉಪವಾಸ ಬಿಡ್ತೀವಿ. ಇಲ್ಲದೆ ಇರೋರು ಉಪ್ಪು ನೀರು ಅದರಲ್ಲಿ ಬಿಡ್ತಾರೆ, ಇರೋರು ಮಾತ್ರ ಈ ಖರ್ಜೂರ ಕಂಪಲ್ಸರಿ ಎಲ್ಲರ ಮನೇಲೂ ಇರುತ್ತೆ. ಖರ್ಜೂರ ಫಸ್ಟ್ ತಿನ್ನಬೇಕು. ಸರಿ, ಉಪವಾಸ ಟೈಮ್ ಆಯಿತು, ನಾನು ಬಿಡ್ತಾ ಇದ್ದೀನಿ. ಇಫ್ತಿಯರಿ ಆಯಿತು, ಮತ್ತು ನಮಾಜು ಆಯಿತು. ಇವಾಗ ಹೋಗಿ ಅಡುಗೆ ಅರ್ಧದಲ್ಲೇ ನಿಲ್ಲಿಸಿ ಬಂದಿದ್ದೀನಿ. ಬೇಗ ಬೇಗ ಅಡುಗೆ ಮಾಡ್ಕೊಬಿಡೋದ, ಸರಿನಾ?
ಬಾಯ್ ಬಾಯ್.
ಮಿಕ್ಸಿ ಹಾಕೋದ, ಒಂದು ಸ್ವಲ್ಪ ಮೊಸರು, ಲವಂಗ, ಒಂದು 3 ಏಲಕ್ಕಿ, ಕೊತ್ತಂಬರಿ ಸೊಪ್ಪು, ಪುದೀನ, ಸ್ವಲ್ಪ ಎಣ್ಣೆ ಹಾಕಿ ಅಕ್ಕಿ ಹಾಕಿದ್ದೀನಿ ನಾನು, ಒಂದು 2.5 ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದು ಒಂದು 50% ಬೇಯಬೇಕು. ಈ ಕಡೆ ಅನ್ನ ಬೇಯ್ತಾಯಿದೆ. ಇದಕ್ಕೆ ಉಪ್ಪು ಹಾಕೊಳ್ಳೋದ. ಉಪ್ಪು ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಯಾಕೆಂದರೆ ನೀರು ಬಸಿತೀವಲ್ಲ, ಹಾಗಾಗಿ. ಎಣ್ಣೆ ಹಾಕ್ಕೊಳ್ಳಿ. ಮೊಟ್ಟೆ ಫ್ರೈ ಮಾಡ್ಕೊಳ್ಳೋದ ಹಾಗೂ ಕೂಡ ಹಾಕ್ಬೋದು, ಫ್ರೈ ಮಾಡಿ ಕೂಡ ಹಾಕ್ಬೋದು. ಸ್ವಲ್ಪ ಉಪ್ಪು, ಒಂದು ಚಿಟಿಕೆ ಅರಿಶಿನ, ಮೊಟ್ಟೆ ಹಾಕೊಳ್ಳೋದು. ಇಷ್ಟು ಫ್ರೈ ಆದರೆ ಸಾಕು, ಆಫ್ ಮಾಡಿ. ಏಯ್, 3 ಉಪವಾಸ ಆಗೋಗಿದೆ, 3 ಉಪವಾಸ ಆಗೋಗಿದೆ. ಇನ್ನೇನು ಒಂದು 15 ಉಪವಾಸ ಆಗೋವರೆಗೆ ಅಷ್ಟೇ. 15 ವರ್ಷ ಉಪವಾಸ ಆದಮೇಲೆ ಬಟ್ಟೆ ತಗೋಬೇಕು, ಬಟ್ಟೆ ಹೊಲಿಸ್ಬೇಕು, ಅದು ತಗೋಬೇಕು, ಇದು ತಗೋಬೇಕು ಅನ್ನೋದ್ರಲ್ಲೇ ಅರ್ಧ ಉಪವಾಸ ಮುಗ್ದೋಗುತ್ತೆ. ಇದು ತುಂಬ ಎಲ್ಲ ಮುಸ್ಲಿಮರಿಗೂ ರಂಜಾನು ತುಂಬ ಗ್ರ್ಯಾಂಡು. ಒಂದು ತಿಂಗಳು ನಡೆಯುತ್ತಲ್ವಾ, ಹಾಗಾಗಿ ಒಂದು ತಿಂಗಳು ಉಪವಾಸ ಇದ್ದು ಆಮೇಲೆ ಬಟ್ಟೆ ಗಿಟ್ಟೆ ಎಲ್ಲ ತಗೋತಾರೆ. ಆಮೇಲೆ ಬಡವ್ರಿಗೆ ಎಷ್ಟು ಇರೋರು, ದುಡ್ಡಿರೋರು ದಾನ ಮಾಡಬೇಕು, ದಾನ ಮಾಡ್ತಾರೆ ಕೆಲವರು. ಪ್ರತಿಯೊಂದು ರಾಷನ್ ಆಗಲಿ, ಬಟ್ಟೆ ಆಗಲಿ, ದುಡ್ಡಾಗಲಿ ಎಲ್ಲರಿಗೂ ದಾನ ಮಾಡ್ತಾರೆ. ಅಮ್ಮ ನೋಡಿ, ಅನ್ನ ಅರ್ಧ ಕುಕ್ಕಾಗಿದೆ. ಇಷ್ಟು ಅರ್ಧ ಕುಕ್ಕಾದರೆ ಸಾಕು. ಇವಾಗ ನಾವು ಇದನ್ನು ನೀರನ್ನೆಲ್ಲ ಬಸಿಬೇಕು. ನೋಡಿ, ಗ್ರೇವಿ ರೆಡಿಯಾಗಿದೆ. ಅನ್ನನೂ ಕೂಡ ಪೂರ್ತಿಯಾಗಿ ಬಸ್ಕೊಂಡಿದ್ದೀನಿ. ಎರಡು ಕೂಡ ರೆಡಿಯಾಗಿದೆ. ಇದಕ್ಕೆ ಅನ್ನ ಎಲ್ಲ ಹಾಕಬೇಕು.
ನೋಡಿ, ಎರಡು ರೀತಿ ಕಲರ್ ತಗೊಂಡಿದ್ದೀನಿ ಫುಡ್ ಕಲರು. ನಿಮ್ಗೆ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಚೆನ್ನಾಗಿ ಕಾಣುತ್ತಲ್ಲ ಅಂತ. ಲೆಮನ್ ಎಲ್ಲೋ, ಗ್ರೀನ್ ಕಲರ್ ತೊಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ. ಅದನ್ನು ಸಿಮ್ಮಲ್ಲಿಟ್ಟು ಮುಚ್ಚಿಬಿಟ್ಟು ಮೇಲೆ ಏನಾದರೂ ತೂಕ ಇಟ್ಬಿಟ್ರೆ 10 ನಿಮಿಷ, ಸರಿನಾ? 10 ನಿಮಿಷ ದಮ್ ಆಗಬೇಕು. ನೋಡಿ, ನಾನು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಮೊಟ್ಟೆ ಹಾಕೋದೇ ಮರ್ತ್ಬಿಟ್ಟಿದ್ದೀನಿ. ಮೊಟ್ಟೆ ಮೇಲೆ ಹಿಂಗೆ ಹಾಕ್ಬಿಟ್ಟು ಮುಚ್ಚಿಬಿಡ್ಬೇಕು, ದಮ್ ಆಗೋಗುತ್ತೆ. ಹಾಂ, ಸೂಪರಾಗಿದೆ ಬಿರಿಯಾನಿ.
ರೆಡಿ ಆಯಿತು ಸೂಪರಾಗಿರೋ ಎಗ್ ಬಿರಿಯಾನಿ. ತುಂಬಾ ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ. ಉಪವಾಸ ಇರೋದಕ್ಕೂ ಬಿಸಿ ಬಿಸಿ ಎಗ್ ಬಿರಿಯಾನಿ ಇರೋದಕ್ಕೂ ಫುಲ್ಲು ಬ್ಯಾಟಿಂಗ್ ಮಾಡೋದೆ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ, ನನಗೇನಾದರೂ ತಪ್ಪಾಗಿದೆಯೋ ನನ್ನ ಕಮೆಂಟ್ ಮೂಲಕ ತಿಳಿಸಿ, ನನಗೆ ಗೊತ್ತಾಗುತ್ತೆ ಏನು ಅಂತ. ಆಮೇಲೆ ಯಾವ ಯಾವ ಊರಿಂದ ನೀವು ನೋಡ್ತಾ ಇದ್ದೀರಾ ಅಂತ ಪ್ಲೀಸ್ ಕಮೆಂಟ್ ಮಾಡಿ, ಆವಾಗ ಗೊತ್ತಾಗುತ್ತೆ ನನಗೆ ಯಾವ ಊರಿಂದ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂತ. ಹೋಗಿ ಬರಲಾ? ಬಾಯ್.